ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಒಬ್ಬರ ಮನವ ನೋಯಿಸಿ ಒಬ್ಬರ ಮನವ ಘಾತವ ಮಾಡಿ ಗಂಗೆಯ ಮುಳುಗಿದಡೇನಾಗುವುದಯ್ಯ? ಚಂದ್ರನು ಗಂಗೆಯ ತಡಿಯಲಿದ್ದಡೇನು? ಕಳಂಕ ಬಿಡದಾಯಿತ್ತಯ್ಯ. ಅದು ಕಾರಣ ಮನವ ನೋಯಿಸದವನೇ, ಒಬ್ಬರ ಮನವ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಅನುಭವ ಮಂಟಪದ ತೃತೀಯ ಅಧ್ಯಕ್ಷರಾದಂತಹ ಶಿವಯೋಗಿ ಸಿದ್ದರಾಮೇಶ್ವರರ ವಚನದ ಮೂಲಕ ವಚನ ಕಥಾ ಪ್ರಪಂಚಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಈ ವಚನಕ್ಕೆ ಪೂರಕವಾದಂತಹ ಒಂದು ಕಥೆಯನ್ನ ಹೇಳಲು ಸಾಧ್ಯವೇ ತಮಗೆ?
ಪ್ರಯತ್ನಿಸುವೆ. ಅಲೆಕ್ಸಾಂಡರ್ನ ಹೆಸರು ಕೇಳಿದ್ದೀಯಲ್ಲ?
ಹೌದು.
ಆ ಅಲೆಕ್ಸಾಂಡರ್ನ ಗುರು ಅರಿಸ್ಟಾಟಲ್, ಅರಿಸ್ಟಾಟಲ್ನ ಗುರು ಪ್ಲೇಟೋ, ಪ್ಲೇಟೋವಿನ ಗುರು ಸಾಕ್ರೆಟಿಸ್. ಸಾಕ್ರೆಟಿಸ್ ಒಂದು ದಿನ ತಮ್ಮ ಮನೆಯ ಉದ್ಯಾನವನದಲ್ಲಿ ನಡೆದಾಡುತ್ತಿರಬೇಕಾದ್ರೆ ಅವನ ಸ್ನೇಹಿತ ಓಡಿ ಬರ್ತಾನೆ. ಓಡಿ ಬಂದು, ಸಾಕ್ರೆಟಿಸ್, ಸಾಕ್ರೆಟಿಸ್, ನಿನ್ನ ಶಿಷ್ಯನ ಬಗ್ಗೆ ಒಂದು ವಿಷಯವನ್ನ ಕೇಳಿದೆ, ಅದು ನಿಜವೇ, ಅದು ನಿಜವೇ ಅಂತ ಏದುಸಿರನ್ನ ಬಿಡುತ್ತಾ ಸಾಕ್ರೆಟಿಸ್ನ ಕೇಳ್ತಾನೆ. ಆಗ ಸಾಕ್ರೆಟಿಸ್ ಸಮಾಧಾನ ಸಮಾಧಾನ ಅಂತ ಹೇಳಿ ಸಾಕ್ರೆಟಿಸ್ಗೆ ಗೊತ್ತಾಗುತ್ತೆ ಇವನು ನನ್ನ ಶಿಷ್ಯನ ಬಗ್ಗೆ ಯಾವುದೋ ವಿಷಯವನ್ನ ಹೇಳೋದಿಕ್ಕೆ ಬಂದಿದ್ದಾನೆ ಅಂತ. ಆಗ ಆ ಸ್ನೇಹಿತನನ್ನ, ನೋಡು, ನೀನು ನನ್ನ ಶಿಷ್ಯನ ಬಗ್ಗೆ ಹೇಳಬೇಕೆಂದಿರುವ ವಿಷಯವನ್ನ ಹೇಳುವುದಕ್ಕಿಂತ ಮೊದಲು ನಾನು ನಿನಗೆ ಮೂರು ಪ್ರಶ್ನೆಗಳನ್ನ ಕೇಳ್ತೇನೆ. ಆ ಮೂರು ಪ್ರಶ್ನೆಗಳಿಗೆ ನೀನು ಉತ್ತರಿಸಿದ ನಂತರ ತದನಂತರ ನನ್ನ ಶಿಷ್ಯನ ಬಗ್ಗೆ ಹೇಳು ಅಂತ ಆ ಸಾಕ್ರೆಟಿಸ್ ತನ್ನ ಸ್ನೇಹಿತನಿಗೆ ಹೇಳ್ತಾನೆ. ಆಗ ಅವನ ಸ್ನೇಹಿತ ಆಯ್ತು ಅಂತ ಹೇಳ್ತಾನೆ. ಸಾಕ್ರೆಟಿಸ್ ಕೇಳುವಂತಹ ಮೊದಲ ಪ್ರಶ್ನೆ, ನೀನು ನನ್ನ ಶಿಷ್ಯನ ಬಗ್ಗೆ ಹೇಳಬೇಕೆಂದಿರುವ ವಿಚಾರ ಸತ್ಯವೇ ಅಂತ ಕೇಳ್ತಾನೆ. ಆಗ ಅವನ ಸ್ನೇಹಿತ ಹೇಳ್ತಾನೆ, ಇಲ್ಲ ಇಲ್ಲ, ಇದನ್ನ ಯಾರೋ ನನಗೆ ಹೇಳಿದ್ರು, ಅದನ್ನ ಕೇಳಿಕೊಂಡು ಬಂದು ನಾನು ಹೇಳ್ತಾ ಇದ್ದೇನೆ, ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹಾಗಾದರೆ ನೀನು ನನ್ನ ಶಿಷ್ಯನ ಬಗ್ಗೆ ಹೇಳಬೇಕೆಂದಿರುವ ವಿಚಾರ ಸತ್ಯವೇ ಸುಳ್ಳೋ ಎಂಬುದು ನಿನಗೆ ಅರಿವಿಲ್ಲ ಎಂದಾಯಿತು. ನಂತರ ಎರಡನೇ ಪ್ರಶ್ನೆಯನ್ನ ಕೇಳ್ತಾನೆ, ನೀನು ನನ್ನ ಶಿಷ್ಯನ ಬಗ್ಗೆ ಒಳ್ಳೆಯ ವಿಷಯವನ್ನ ಹೇಳಬೇಕೆಂದು ಬಂದಿರುವೆಯಾ ಅಂತ. ಅಲ್ಲ ಅಲ್ಲ ಅಲ್ಲ, ನಾನು ನಿನ್ನ ಶಿಷ್ಯನ ಬಗ್ಗೆ ಕೆಟ್ಟ ವಿಷಯವನ್ನ ಹೇಳೋದಿಕ್ಕೆ ಬಂದಿದ್ದೇನೆ.
ಆಗ ಸಾಕ್ರೆಟಿಸ್ ಹೇಳ್ತಾನೆ, ನೀನು ನನ್ನ ಶಿಷ್ಯನ ಬಗ್ಗೆ ಹೇಳಬೇಕೆಂದಿರುವ ವಿಚಾರ ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಆದರೂ ನೀನು ನನ್ನ ಶಿಷ್ಯನ ಬಗ್ಗೆ ಕೆಟ್ಟ ವಿಚಾರವನ್ನ ಹೇಳಲು ಬಂದಿರುವೆಯಾ ಅಂದಾಗ ಆ ಸ್ನೇಹಿತನ ಮುಖ ಬಿಳಿಚಿಕೊಂಡಂಗಾಗುತ್ತೆ. ತದನಂತರ ಪರವಾಗಿಲ್ಲ, ನಾನು ಮತ್ತೊಂದು ಪ್ರಶ್ನೆಯನ್ನ ಕೇಳ್ತೇನೆ, ಆ ಪ್ರಶ್ನೆಗೆ ಉತ್ತರ ಹೇಳಿದ ನಂತರ ನೀನು ನನ್ನ ಶಿಷ್ಯನ ವಿಚಾರವನ್ನ ಹೇಳಬಹುದು ಅಂತ ಮುಂದುವರಿಸಿ, ನೀನು ನನ್ನ ಶಿಷ್ಯನ ಬಗ್ಗೆ ಹೇಳುವ ವಿಚಾರದಿಂದ ನನಗಾಗಲಿ ನಿನಗಾಗಲಿ ಅಥವಾ ಸಮಾಜಕ್ಕಾಗಲಿ ಏನಾದರೂ ಒಳ್ಳೆಯದಾಗುವುದಿದೆಯಾ ಎಂದಾಗ, ಖಂಡಿತ ಇಲ್ಲ, ನಾನು ನಿನ್ನ ಶಿಷ್ಯನ ಬಗ್ಗೆ ಹೇಳಬೇಕೆಂದಿರುವ ವಿಚಾರದಿಂದ ನನಗಾಗಲಿ ನಿನಗಾಗಲಿ ಅಥವಾ ಈ ಸಮಾಜಕ್ಕಾಗಲಿ ಯಾವುದೇ ಪ್ರಯೋಜನವಿಲ್ಲ. ಆಗ ಸಾಕ್ರೆಟಿಸ್ ಹೇಳ್ತಾನೆ, ನೀನು ನನ್ನ ಶಿಷ್ಯನ ಬಗ್ಗೆ ಹೇಳುವಂತಹ ವಿಚಾರ ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಅವನ ಬಗ್ಗೆ ಕೆಟ್ಟ ವಿಚಾರವನ್ನ ಹೇಳೋದಿಕ್ಕೆ ಬಂದಿದ್ದೀಯಾ ಮತ್ತು ಆ ವಿಷಯವನ್ನ ಹೇಳುವುದರಿಂದ ನನಗಾಗಲಿ ನಿನಗಾಗಲಿ ಸಮಾಜಕ್ಕಾಗಲಿ ಯಾವುದೇ ಒಂದು ಉಪಯೋಗವಿಲ್ಲ ಅಂದ ಮೇಲೆ ನೀನು ಆ ವಿಷಯವನ್ನ ಹೇಳುವುದು ಬೇಡ, ನಾನು ಕೇಳುವುದು ಬೇಡ ಎಂದು ಹೇಳಿ ಆ ಸ್ನೇಹಿತನ ಬಾಯನ್ನು ಮುಚ್ಚಿಸುತ್ತಾನೆ. ಅಂದರೆ ಅನೇಕರು ವಿಷಯವನ್ನ ವಿಷವಾಗುವ ರೀತಿಯಲ್ಲಿ ಹೇಳಿ ಅನೇಕರ ಮನಸ್ಸಿಗೆ ನೋವನ್ನ ತಂದುಕೊಟ್ಟು ಗೆಳೆತನದಲ್ಲಿ ಬಿರುಕನ್ನ ಉಂಟು ಮಾಡುತ್ತಾರೆ. ಅಂತಹ ಗೆಳೆತನಕ್ಕೆ ಬಿರುಕನ್ನು ಉಂಟು ಮಾಡುವಂತಹ ಸ್ನೇಹಿತರು ಸಾಕ್ರೆಟಿಸ್ನ ಈ ಮೂರು ಪ್ರಶ್ನೆಗಳನ್ನ ಕೇಳುವುದರ ಮುಖಾಂತರ ಗೆಳೆತನವನ್ನ ಉಳಿಸಿಕೊಳ್ಳಬಹುದು ಎಂಬುದೇ ಈ ಒಂದು ವಚನಕ್ಕೆ ಪೂರಕವಾದಂತಹ ಕತೆ.
ಬಹಳ ಒಳ್ಳೆಯ ಅರ್ಥಪೂರ್ಣವಾದಂತಹ ಕಥೆಯನ್ನ ನಮಗೆ ಇವತ್ತು ವಚನ ಕುಮಾರಸ್ವಾಮಿ ಅವರು ತಿಳಿಸ್ಕೊಟ್ರು. ಬಂಧುಗಳೇ, ಸ್ನೇಹ ಸಂಬಂಧ ರಕ್ತ ಸಂಬಂಧಕ್ಕಿಂತ ಮೀರಿದಂತಹ ಸಂಬಂಧ. ಆದ್ದರಿಂದ ಸ್ನೇಹಿತರನ್ನ ನಾವು ಉಳಿಸ್ಕೊಳ್ಬೇಕಾದ್ರೆ ಸ್ನೇಹದಲ್ಲಿ ನಮಗೆ ಮೊದಲು ನಂಬಿಕೆ, ವಿಶ್ವಾಸವಿರಬೇಕು. ಆ ನಂಬಿಕೆ ವಿಶ್ವಾಸವಿದ್ರೆ ನಮ್ಮ ಸ್ನೇಹ ಸಂಬಂಧ ಗಟ್ಟಿಯಾಗಿರುತ್ತೆ. ಯಾರೋ ಹೇಳಿದಂತಹ ವಿಷಯಗಳನ್ನ ಕೇಳಿ ನಮ್ಮ ಸ್ನೇಹಿತರನ್ನ ಅನ್ಯಥಾ ಭಾವಿಸಬಾರದು. ಯಾವುದೇ ವಿಷಯವನ್ನೇ ಆಗಲಿ ಕೂಲಂಕುಷವಾಗಿ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅವರೊಡನೆ ಮಾತನಾಡಿದಾಗ ಮಾತ್ರ ಯಾವುದೇ ವಿಷಯವಾಗಲಿ ನಮಗೆ ಬಗೆಹರಿಯಲು ಸಾಧ್ಯ. ಕೆಲವೊಂದು ವಿಷಯವನ್ನ ಬೇರೆಯವರು ಹೇಳಿದ ವಿಷಯವನ್ನ ನಾವು ಕೇಳಿಕೊಂಡು ಸ್ನೇಹಿತರನ್ನ ನಾವು ಕಳೆದುಕೊಳ್ಳಬಾರದು. ಏನೇ ಸಮಸ್ಯೆ ಬಂದರೂ ಕೂಡ ನಾವು ಪ್ರೀತಿಯಿಂದ, ವಿಶ್ವಾಸದಿಂದ ಅದನ್ನ ನಾವು ಬಗೆಹರಿಸಲು ಸಾಧ್ಯ. ಈ ಕಥೆಯ ಮೂಲಕ ಸ್ನೇಹ ಸಂಬಂಧವಾಗಲಿ ಮತ್ತೊಂದು ರಕ್ತ ಸಂಬಂಧವಾಗಲಿ ಆ ಸಂಬಂಧವನ್ನು ನಾವು ಗಟ್ಟಿ ಮಾಡಿಕೊಳ್ಳೋಣ.
ನಮ್ಮ ಜೀವನವನ್ನೇ ಗಣಿತದ ಮೂಲಕ್ರಿಯೆಗೆ ಒಳಪಡಿಸಬೇಕು ಅಂತಾರೆ. ಗಣಿತದ ಮೂಲಕ್ರಿಯೆಗಳು ಗೊತ್ತಲ್ಲ? ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ.
ವ್ಯವಕಲನ, ಭಾಗ
ಮಿತ್ರರನ್ನ ಕೂಡುತ್ತಾ ಹೋಗಬೇಕು ಅಂತ ಹೇಳ್ತಾರೆ. ಅಂದ್ರೆ ಮಿತ್ರರನ್ನ ಕೂಡುತ್ತಾ ಹೋಗದಾಗೆ ಸಂಕಲನ ಏನಾಗುತ್ತೆ? ಹೆಚ್ಚಾಗುತ್ತಾ ಹೋಗುತ್ತೆ. ಶತ್ರುಗಳನ್ನ ಕಡಿಯುತ್ತಾ ಹೋಗಬೇಕು ಅಂತ ಹೇಳ್ತಾರೆ. ಅಂದ್ರೆ ಶತ್ರುಗಳನ್ನ ಕಡಿಯುತ್ತಾ ಹೋದ ಹಾಗೆ ಅದರ ಸಂಖ್ಯೆ ಅಂದ್ರೆ ಅದರ ಮೊತ್ತ ಇಳಿಮುಖವಾಗುತ್ತಾ ಹೋಗುತ್ತದೆ, ಸದ್ಗುಣಗಳನ್ನ ಗುಣಿಸುತ್ತಾ ಹೋಗಬೇಕು ಅಂತ ಹೇಳ್ತಾರೆ.
ಕಡಿಮೆ ಆಗ್ತಾ ಹೋಗುತ್ತೆ.
ಅಂದ್ರೆ ಒಳ್ಳೆಯ ಗುಣಗಳನ್ನ ಗುಣಿಸುತ್ತಾ ಹೋದಾಗೆ ಗುಣಲಬ್ಧ ಏನಾಗುತ್ತೆ? ಹೆಚ್ಚಾಗುತ್ತಾ ಹೋಗುತ್ತೆ. ದುರ್ಗುಣಗಳನ್ನ ಭಾಗಿಸುತ್ತಾ ಹೋಗಬೇಕು ಅಂತ ಹೇಳ್ತಾರೆ. ದುರ್ಗುಣಗಳನ್ನ ಭಾಗಿಸುತ್ತಾ ಹೋದ ಹಾಗೆ ಶೇಷ ಸೊನ್ನೆಗೆ ಬಂದು ನಿಲ್ಲುತ್ತದೆ. ಈ ರೀತಿ ನಮ್ಮ ಜೀವನವನ್ನ ಗಣಿತದ ಮೂಲಕ್ರಿಯೆಗೆ ಒಳಪಡಿಸಿಕೊಂಡು ನಮ್ಮ ಈ ಒಂದು ಸಾಕ್ರೆಟಿಸ್ನವರ ಒಂದು ಒಳ್ಳೆಯ ಮೌಲ್ಯಯುತವಾದಂತಹ ಕಥೆಯನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮುಖಾಂತರ ನಮ್ಮ ಜೀವನವನ್ನ ಮೌಲ್ಯಯುತವಾದಂತಹ ಜೀವನವಾಗಿ ರೂಪಿಸಿಕೊಳ್ಳೋಣ ಎಂದು ಹೇಳುತ್ತಾ, ಇದೇ ರೀತಿಯ ಮತ್ತಷ್ಟು ಕಥೆಗಳಿಗಾಗಿ ನಮ್ಮ ವಚನ ಕಥಾ ಪ್ರಪಂಚ ಪುಸ್ತಕವನ್ನ ಓದಿ ಎಂದು ಹೇಳುತ್ತಾ
ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಸರ್ವರಿಗೂ ಶರಣು ಶರಣಾರ್ಥಿಗಳು.
ಬಸವರಾತ್ರಿ.